ಈ Tirupati ಲಡ್ಡುವಿನಲ್ಲಿ ಬೆರಕೆ ಮಾಡಲಾಗಿದೆ, ಈ ಪ್ರಾಣಿ ಕೊಬ್ಬು ಏನು ಬೆರೆಸಲಾಗಿದೆ ಅನ್ನೋ ವಿಚಾರ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಭಕ್ತರು ಯಾರು ಏನೇ ಹೇಳಿ ನಾವು ನಂಬಿಕೆ ಬಿಡೋದಿಲ್ಲ ಅಂತ ಟಿವಿ ನೈನ್ಗೆ ಕರ್ನಾಟಕದಿಂದ ತೆರಳಿದ್ದಂತ ತಿಮ್ಮಪ್ಪನ ಭಕ್ತರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತಿಮ್ಮಪ್ಪನ ಪ್ರಸಾದ ಅದು ಹೇಗಿದ್ರೂ ಕೂಡ ನಾವು ಸ್ವೀಕಾರ ಮಾಡ್ತೀವಿ, ತಿಮ್ಮಪ್ಪನ ಪ್ರಸಾದದಲ್ಲಿ ರಾಜಕೀಯ ಮಾಡಬಾರದು, ಕ್ಯೂನಲ್ಲಿ ನಿಂತು ಲಡ್ಡು ಖರೀದಿ ಮಾಡಿದ್ದೇವೆ ಅಂತ ಕನ್ನಡಿಗರು ಹೇಳ್ತಿದ್ದಾರೆ. ತಿಮ್ಮಪ್ಪನ ಸನ್ನಿಧಿಯಿಂದ ಟಿವಿ ನೈನ್ನ ಗ್ರೌಂಡ್ ರಿಪೋರ್ಟ್. ನಾವು ಆ ಸಂದರ್ಭದಲ್ಲಿ ಅಲ್ಲಿನ ಭಕ್ತರನ್ನ ಮಾತನಾಡಿಸಿದಾಗ ಅದೇನೇ ಇರಲಿ, ನಾವು ನಮಗೆ ಬಹಳ ಪವಿತ್ರವಾಗಿರುವಂಥದ್ದು ಈ ಲಡ್ಡು, ಸೊ ಅದನ್ನು ನಾವು ಸ್ವೀಕಾರ ಮಾಡ್ತೀವಿ, ಏನೇ ಹೇಳಿ ನಾವು ನಂಬಿಕೆಯನ್ನು ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ತಿರುಮಲದಲ್ಲಿ ಕನ್ನಡಿಗರ ಜೊತೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
ಖುದ್ದು ಆಂಧ್ರ ಸಿಎಂ Chandrababu Naidu ಅವರೇ ಈ ಒಂದು ಹೇಳಿಕೆ ಕೊಟ್ಟಿರೋ ಹಿನ್ನೆಲೆ ಒಂದು ರೀತಿಯ ಗೊಂದಲ ಭಕ್ತಾದಿಗಳು ಕೂಡ ಸೃಷ್ಟಿಯಾಗಿದೆ. ನಾವಿವತ್ತು ಟಿವಿ ನೈನ್ ಆಂಧ್ರದ Tirupati ತಿರುಮಲ ದೇವಸ್ಥಾನಕ್ಕೆ ಬಂದಿದೆ. ಖುದ್ದು ಆದ ತಿರುಮಲ ದೇವಸ್ಥಾನದ ಮುಂಭಾಗದಲ್ಲಿದ್ದೀವಿ. ನೀವು ನೋಡ್ತಾ ಇರ್ಬೋದು, ತಿರುಮಲ ದೇವಸ್ಥಾನದ ಗೋಪುರದ ಮುಂದೆ ಇದ್ದೀವಿ. ಇವತ್ತು ಕೂಡ ಲಕ್ಷಾಂತರ ಮಂದಿ ಭಕ್ತಾದಿಗಳು ಬಂದು ತಿಮ್ಮಪ್ಪನ ಒಂದು ದರ್ಶನ ಪಡಿತಾ ಇದ್ದಾರೆ, ಆ ದೇವರ ಆಶೀರ್ವಾದ ಪಡಿತಾ ಇದ್ದಾರೆ. ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ನೀವೆಲ್ಲರೂ ಕೈಯಲ್ಲಿ ನೋಡ್ತಾ ಇರ್ಬೋದು ಲಡ್ಡು ಇರುವಂತದ್ದು. ಏನೇ ಒಂದು ವಿವಾದ ಇರ್ಬೋದು, ಲಡ್ಡುವಿನ ಅದಕ್ಕೆ ಇರುವಂತಹ ಬೇಡಿಕೆ, ತಿಮ್ಮಪ್ಪನ ಸನ್ನಿಧಿಯಲ್ಲಿ ಅದಕ್ಕಿರುವಂತಹ ಭಕ್ತಿ ಪರವಶವಾದಂಥ ಬೇಡಿಕೆಯಿಂದ ಅದು ಇನ್ನೂ ಕೂಡ ಕಿಂಚಿತ್ತೂ ಕಮ್ಮಿ ಆಗಿಲ್ಲ. ಎಲ್ಲರೂ ಕೂಡ ಲಡ್ಡುಗಳನ್ನ ಖರೀದಿ ಮಾಡಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಇನ್ನೊಂದು ವಿಶೇಷ ಅಂದ್ರೆ ಇವರೆಲ್ಲರೂ ಕೂಡ ನಮ್ಮ ಕರ್ನಾಟಕದವರು. ಕೈಯಲ್ಲಿ ಲಡ್ಡು ಹಿಡ್ಕೊಂಡಿದ್ದೀರಾ, ಎಲ್ಲ ಕಡೆ ಈಗ ಲಡ್ಡುದೇ ಸುದ್ದಿ, ಏನ್ ಹೇಳ್ತೀರಾ?
ನಾವು ಲಡ್ಡು ಟೇಸ್ಟ್ ನೋಡಿದ್ವಿ ಸರ್, ಆ ಥರ ಏನು ನಮಗೆ ಅನಿಸ್ಲಿಲ್ಲ.
ದರ್ಶನ ಮಾಡಿ ಮುಗಿಸ್ ಬಂದಿರಾ, ತುಂಬಾ ಖುಷಿ ಭಾವನೆ ಇದೆ ತಿಮ್ಮಪ್ಪನ ದರ್ಶನ ಆಯ್ತು ಅಂತ. ಇನ್ನೊಂದ್ ಕಡೆ ಈಗ ಒಂದು ಲಡ್ಡುವಿನಲ್ಲಿ ಅನಿಮಲ್ ಫ್ಯಾಟ್ ಇದೆ ಅಂತ ಲ್ಯಾಬ್ ರಿಪೋರ್ಟ್ ಬಂದಿದೆ. ನಿಮ್ಗೆ ಒಬ್ಬ ಭಕ್ತಾದಿಗಳಾಗಿ ಏನನ್ನ ಸ್ವಲ್ಪ ಗೊಂದಲ ಇದೆ ಇದ್ರ ಬಂದಿರೋದು?
ಇಲ್ಲ ಸರ್, ಏನೂ ಇಲ್ಲ, ಆ ಥರ ಏನೂ ಇಲ್ಲ ಸರ್, ಯಾವುದೇ ರೀತಿ ಇಲ್ಲ. ಬರೀ ರೂಮರ್ಸ್ ಅಂತ ಅನ್ಕೊಂಡಿದೀವಿ ಅಷ್ಟೇ.
ಇಲ್ಲ, ಲ್ಯಾಬ್ ರಿಪೋರ್ಟೇ ಬಂದಿದೆ, ಇಲ್ಲಿನ ಸಿ ಒ ಹೇಳಿದ್ದಾರೆ. ಅದರಿಂದ ಈಗಲ್ಲ, ಕಳೆದ ಸರ್ಕಾರ ಇದ್ದಾಗ ಈ ರೀತಿ ಆಗಿದೆ ಅಂತ ಒಂದು ಆರೋಪ ಮಾಡಿದ್ರು.
ಇಲ್ಲ ಸರ್, ನಾನು ತ್ರೀ ಮಂತ್ಸ್ ಒನ್ಸ್ ಬರ್ತೀನಿ ಸರ್ ಇಲ್ಲಿಗೆ. ಅದು ಯಾವ ಥರ ನನಗೆ ಆ ಥರ ಅನ್ಸಿಲ್ಲ.
ನಿಮ್ ನಂಬಿಕೆಯಿಂದ ನೀವು ಕರೀ
ನಂಬಿಕೆಯಿಂದಾನೇ ಬರ್ತಾ ಇದೀವಿ ಸರ್, ನಮ್ಮ ಕೈಯಿಂದಾನೇ ಲಡ್ಡು ತೊಗೊಂಡು ಹೋಗ್ತಿದೀವಿ ಸರ್. ಇವಾಗೂ ನೋಡಿದೀನಿ ನಾನು, ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ ನಾನು, ರೂಮರ್ಸ್ ಎಲ್ಲ ಗೊತ್ತಿದೆ ನನಗೂ, ಎಲ್ಲ ಹೇಳಿದಾರೆ ಅಂತ ಹೇಳಿ. ಅಂದ್ರೂ ನಾನು ನಂಬಿಲ್ಲ ಸರ್ ಅದನ್ನ. ದೇವ್ರ ಮೇಲೆ ನಂಬಿಕೆಯಿಂದ ಬಂದು ನಾವು ತೊಗೊಂಡು ಹೋಗ್ತಾ ಇದೀವಿ ಸರ್.
ಮತ್ತಷ್ಟು ಬೆಂಗಳೂರಿಂದನೂ ಕೂಡ ಬಂದಿದ್ದಾರೆ, ಬಳ್ಳಾರಿಯಿಂದನೂ ಕೂಡ ಬಂದಿದ್ದಾರೆ,
ಪ್ರತಿ ವರ್ಷದಲ್ಲಿ ಎರಡು ಬಾರಿ ಮೂರು ಬಾರಿ ಬರ್ತೀವಿ. ಯಾವ ಯಾವ ಯಾವುದೇ ವರ್ಷದಲ್ಲಿ ಕೂಡ ಈ ರೀತಿ ಆದಂಥ ನಮಗೆ ಅನುಮಾನ ಆಸ್ಪದ ಕಂಡು ಬಂದಿದ್ದಿಲ್ಲ. ಈ ವರ್ಷ ಏನೋ ಕಂಡು ಬಂದಿದೆ. ಅದು ಸತ್ಯಾಸತ್ಯತೆಗಳು ಪ್ರಯೋಗಾಲಯದ ಮೇಲೆ ಗೊತ್ತಾಗ್ತದೆ ಸರ್.
ಮತ್ತೆ ಬೆಂಗಳೂರಿಂದ ಒಂದಷ್ಟು ಜನ ಯುವಕರು ಬಂದಿದ್ದಾರೆ, ಯುವಕರ ಪಡೆ ಬಂದಿದೆ. ಎಲ್ಲರೂ ಕೂಡ ಲಡ್ಡನ್ನ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಇವರು ಕ್ಯೂನಲ್ಲಿ ನಿಂತು ಲಡ್ಡು ಖರೀದಿ ಮಾಡಿದ್ದಾರೆ. ಯಾಕಂದ್ರೆ ಲಡ್ಡುದೇ ಈಗ ವಿವಾದ ಆಗಿರುವಂತದ್ದು. ಲಡ್ಡುವಿನಲ್ಲಿ ಅನಿಮಲ್ ಫ್ಯಾಟ್ ಕೂಡ ಸೇರ್ಕೊಂಡಿದೆ ಅಂತ ಲ್ಯಾಬ್ ರಿಪೋರ್ಟ್ ಹೊರಬಿದ್ದಿದೆ. ಖುದ್ದು ಇಲ್ಲಿನ C E O T T D C E O ಕೂಡ ಹೇಳಿದ್ದಾರೆ. ಮತ್ತೊಂದು ಕಡೆ ಸಿಎಂ Chandrababu Naidu ಅವರು ಕೂಡ ಹೇಳಿದ್ದಾರೆ. ಆದ್ರೆ ಇದು ರಾಜಕೀಯ ಪ್ರೇರಿತ ಅಂತ ಮಾಜಿ ಸಿಎಂ ಆಗಿರುವಂತಹ ಜಗನ್ಮೋಹನ್ ರೆಡ್ಡಿ ಹೇಳ್ತಾ ಇದ್ದಾರೆ. Y S R C P ಪಕ್ಷದವರು ಕೂಡ ಈಗಾಗಲೇ ಹೈಕೋರ್ಟ್ ಮೆಟ್ಲೇರಿದ್ದಾರೆ.
ಲಡ್ಡು ಈಗಷ್ಟೇ ಫ್ರೆಶ್ ಆಗಿ ತಂದಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತಾರೆ? ಇದ್ರ ಈಗ ಇಡೀ ದೇಶವ್ಯಾಪ್ತಿ ಇದ್ರದೇ ಸುದ್ದಿ ಆಗಿರುವಂಥದ್ದು ತಿಮ್ಮಪ್ಪನ ಒಂದು ಪ್ರಸಾದ ಇದು. ಈ ಒಂದು ಪ್ರಸಾದದ ಬಗ್ಗೆ, ಲಡ್ಡುವಿನ ಬಗ್ಗೆ ಏನ್ ಹೇಳ್ತಾರೆ? ಪ್ರಸಾದ ತಗೊಂಡ್ರ, ಲಡ್ಡು ತಗೊಂಡ್ರ? ಈಗ ಎಲ್ಲ ಕಡೆ ಲಡ್ಡುವಿನ ಕಾಂಟ್ರವರ್ಸಿ ಆಗ್ತಾ ಇದೆ, ಇದರಲ್ಲಿ ಅನಿಮಲ್ ಫ್ಯಾಟ್ ಇದೆ ಅಂತ ಏನ್ ಹೇಳ್ತೀರಾ?
ಸರ್, ಅದ್ರ ಬಗ್ಗೆ ಯಾರೇ ಏನು ಹೇಳಿದ್ರು ನಮಗೆ ನಮ್ಮ ತಿಮ್ಮಪ್ಪ ಮೇಲೆ ನಂಬಿಕೆ ಇದೆ. ಮತ್ತು ಲಾಡು ಲಡ್ಡುನಲ್ಲಿ ಯಾವುದೇ ರೀತಿ ಕಲಬೆರಕೆ ಇಲ್ಲ ಅಂತ ನಮಗೆ ನಂಬಿಕೆ ಇದೆ ಸರ್.
ಅಂದ್ರೆ ಹಿಂದೆ ಕಳೆದ ಸರ್ಕಾರ ಇದ್ದಾಗ ಈ ರೀತಿ ಆಗಿತ್ತು ಅಂತ.
ಸರ್, ಅದೆಲ್ಲ ಗೊತ್ತಿಲ್ಲ ಸರ್. ಒಟ್ನಾಗೆ ಲಡ್ಡು ಸ್ವಲ್ಪ ಟೇಸ್ಟ್ ನೋಡಿದ್ರಾದ್ರೂ ಸ್ವಲ್ಪ ಟೇಸ್ಟ್ ಗೊತ್ತಾಗುತ್ತೆ. ಆ ಥರ ಏನು ನಮ್ಮಲ್ಲೇನು ಕಂಡು ಬಂದಿಲ್ಲ. ನಾವು ಹತ್ತತ್ತು ಲಡ್ಡು ತಗೊಂಡಿದೀವಿ. ದೇವ್ರ ಮೇಲೆ ಅಪಾರ ಭಕ್ತಿ ಇದೆ. ಅದಕ್ಕೋಸ್ಕರ ನಾವೇನೇ ಯಾರೇ ಏನೇ ಹೇಳಿದ್ರು ನಾವಂತೂ ನಂಬಲ್ಲ.
ಯಾಕಂದ್ರೆ ಇದು ಪವಿತ್ರವಾದ ಒಂದು ಪ್ಲೇಸ್ ಇದು. ಇದನ್ನ ರಾಜಕೀಯ ಮಾಡಿದ್ರೆ ಚೆನ್ನಾಗಿರಲ್ಲ ಎಲ್ಲರಿಗೂ. ಆಮೇಲೆ ಭಕ್ತಿ ವೃದ್ಧಿ ಕೂಡ ಕಡಿಮೆ ಆಗುತ್ತೆ ಇದೆಲ್ಲ ರಾಜಕೀಯ ಮಾಡಿ ಮಾಡಿದ್ರೆ. ಅಂಥದ್ದೇನು ಕಲಬೆರಕೆ ಇಲ್ಲ ಅಂತ ನಮ್ಮ ಒಂದು ಅನಿಸಿಕೆ.
ಈಗ ಲಡ್ಡು ಬಗ್ಗೆ ಏನಾರ ಮಾತಾಡ್ತಾ ಇದಾರಾ, ಅಯ್ಯೋ ಈ ತರ ಆಗಿದೆ ಅಂತ ಅಲ್ಲಿ ನಿಂತ್ಕೊಂಡಾಗ?
ಇಲ್ಲ ಇಲ್ಲ, ಅಲ್ಲೇನು ಮಾತಾಡ್ತಾ ಇಲ್ಲ ಸರ್. ನಾವು ನಮಗೆ ಐದು ಲಡ್ಡು ಬಂದಿತ್ತು, ನಾವು ಪಕ್ಕ ಪಕ್ಕದವ್ರನ್ನ ಅಡ್ಜಸ್ಟ್ ಮಾಡ್ಕೊಂಡು ಹತ್ತು ಲಡ್ಡು ತಗೊಂಡಿದ್ದೀವಿ. ತಲ ತಲ ಅಂತರದಿಂದ ಬಂದ ತಿಮ್ಮಪ್ಪನ.